ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ರಾಮಾಚಾರಿ ಚಾರು ಇಬ್ಬರು ಕೂಡ ರಾಘು ಮತ್ತು ಜಾನ್ಸನ್ನ ಒಂದು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ, ಅತ್ತ ಕಡೆ ನವದೀಪ್ ಮತ್ತು ಮಾನ್ಯತಾಗೆ ಕೆಡ್ಡ ತೋಡಬೇಕು ಅಂತ ಕೂಡ ಯೋಚನೆ ಮಾಡಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕಥೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಮಾಚಾರಿ ತುಂಬ ಯೋಚನೆ ಮಾಡಿಕೊಂಡು ಕೂತ್ಕೊಂಡು ಬಿಡ್ತಾರೆ. ಅದಕ್ಕೆ ಕಾರಣ ಸಂಪತ್ ಅವರು ಕಾಲ್ ಮಾಡಿದ್ದು. ಸಂಪತ್ ಅವರು ಕಾಲ್ ಮಾಡಿ ರಾಮಾಚಾರಿ ಹತ್ರ ಈ ರೀತಿ ಝಾನ್ಸಿ ತೆಂಗಿನಕಾಯಿ ಹೊಡೆದಾಗ ಅದು ಯದ್ವಾ ತದ್ವಾ ಹೊಡೆದು ಹೋಯ್ತು ಅಡ್ಡ ತಿಡ್ಡಿಯಾಗಿ, ನಿಜವಾಗ್ಲೂ ಗಾಬರಿ ಆಗ್ಬಿಟ್ಟಿದ್ದೀವಿ, ಏನಾಗತ್ತೆ ಅಂತ ಅಂತ ಹೇಳಿದಾಗ ಆ ರೀತಿ ಏನೂ ಆಗೋದಿಲ್ಲ, ನೀವು ಯಾಕೆ ಆ ರೀತಿ ಅನ್ಕೋತಾ ಇದ್ರೆ? ಈ ಕಡೆ ನಾವು ಮನೆ ಯಾವುದಾದ್ರೂ ಒಂದು ಅಂಗಡಿ ಓಪನ್ ಮಾಡಿದಾಗ ನಾವು ತೆಂಗಿನಕಾಯಿ ದೃಷ್ಟಿ ತಾಗಬಾರ್ದು ಅಂತ ದೃಷ್ಟಿ ನಿವಾರಿಸಿ ಹೊಡಿತೀವಿ ಅಲ್ವಾ? ಆಗ ಹೇಗೆ ಹೊಡಿತು, ಏನು ಮಾಡ್ತು ಅಂತ ಯೋಚನೆ ಮಾಡ್ತೀವ, ಅಡ್ಡ ತಿಡ್ಡಿಯಾಗಿ ತಾನೇ ಹೊಡೆಯೋದು. ಅದೇ ರೀತಿಯಾಗಿ ಝಾನ್ಸಿ ಅವರ ಒಂದು ಸಂಸಾರಕ್ಕೆ ಏನೋ ದೃಷ್ಟಿ ಬಿದ್ದಿದೆ ಅನಿಸುತ್ತೆ, ಅದೇ ಕಾರಣಕ್ಕೋಸ್ಕರ ಕಾಯಿ ಅಡ್ಡ ದಿಡ್ಡಿ ಓಡ್ತದೆ. ನೀವು ಯಾಕೆ ಯೋಚನೆ ಮಾಡ್ತಿದ್ರೆ? ದೃಷ್ಟಿ ನಿವಾರಣೆ ಆಗಿದೆ ಅಷ್ಟೇ, ಅದು ಶುಭನೇ ಹೊತ್ತು ಅಶುಭ ಅಲ್ಲ, ಸುಮ್ಮನೆ ನೀವು ವಿನಾಕಾರಣ ಯೋಚನೆ ಮಾಡ್ತಿದ್ರ ಅಂತ ರಾಮಾಚಾರಿ ಹೇಳ್ತಾರೆ. ಇದರಿಂದ ಸಂಪತ್ ಅವ್ರಿಗೆ ಒಂದು ರೀತಿ ಸಮಾಧಾನ ಕೂಡ ಆಗತ್ತೆ, ಸದ್ಯ ಏನೂ ಆಗ್ಲಿಲ್ವಲ್ಲ ಅಂತ ಹೇಳಿ ನೀನು ಹೇಳಿದ ಮೇಲೆ ಸಮಾಧಾನ ಆಯ್ತಪ್ಪ, ಒಂದಿನ ಬಂದು ನಮ್ಮ ಮನೇಲಿ ಪಾರಾಯಣ ಮಾಡಿಕೊಡು ಅಂತ ಹೇಳ್ತಾರೆ. ತದನಂತರ ಇಲ್ಲಿ ರಾಮಾಚಾರಿ ಕೂಡ ಒಪ್ಕೋತಾರೆ. ಇಲ್ಲಿ ರಾಘು ಅಂತೂ ತನ್ನ ಫ್ರೆಂಡ್ ಹತ್ರ ಇವತ್ತು ನನ್ನ ಸಂಸಾರ ಶುರುವಾಗ್ತದೆ, ನಂಗೆ ತುಂಬಾ ಖುಷಿ ಆಗ್ತದೆ, ಝಾನ್ಸಿ ಮೇಡಮ್ನ ಇನ್ನು ಮುಂದೆ ಹೇಗೆ ಉಳಿಕೋತೀನಿ ನೋಡ್ತಾ ಇರು ಅಂತ ಹೇಳ್ತಿದ್ದಾರೆ. ಜೊತೆಗೆ ಅವರ ಪ್ರೀತಿ ನಂಬಿಕೆ ನಿಜವಾಗ್ಲೂ ನನ್ನ ಮನಸ್ಸನ್ನು ಗೆದ್ದು ಬಿಡ್ತು ಅಂತ ಹೇಳಿದಾಗ, ಹೌದು ಗೆಳೆಯ, ನಿಜವಾಗ್ಲೂ ಈ ಮಳೆ ಅಂತಕ್ಕಂಥ ತಾಳ್ಮೆಯಿಂದಾಗಿ ನಾವು ಕೊಡುವ ತಾಳ್ಮೆಯಿಂದ ತಾಳಿದ್ರೆ, ಮೌನವನ್ನು ವಹಿಸಿದ್ರೆ ಹೇಗೆ ಮಳೆ ನಿಂತ ಮೇಲೆ ನಿಜವಾಗ್ಲೂ ಆ ಒಂದು ಕಾಮನಬಿಲ್ಲು ಬರುತ್ತೋ ಅದೇ ರೀತಿ ಹಾಗೆ ಬದುಕಲ್ಲಿ ಕಷ್ಟ ಕಾರ್ಪಣ್ಯಗಳ ಮುಗಿದ ನಂತರ ಸುಖ ಅನ್ನೋದು ಬಂದೇ ಬರುತ್ತೆ. ದೇವರು ಕಷ್ಟ ಮಾತ್ರ ಕೊಡುವುದಿಲ್ಲ, ಕಷ್ಟದಲ್ಲಿ ಒಂದು ಪಾಠವನ್ನು ಕೂಡ ಕಲಿಸ್ತಾನೆ. ಅದು ಜಸ್ಟ್ ಕಷ್ಟ ಮಾತ್ರ ಅಲ್ಲ, ಮುಂದೆ ಬರ್ತಕ್ಕಂಥ ಒಂದು ಖುಷಿಗೆ ದಾರಿಯಾಗಿರುತ್ತೆ ಅಂತ ತರುಣ್ ಕೂಡ ಹೇಳ್ತಿದ್ದಾರೆ. ಜೊತೆಗೆ ನೀನು ಒಂದು ಮಾತು ಹೇಳು, ನಿಜವಾಗ್ಲೂ ನಿನ್ನ ಮನೆಯವರು ಒಪ್ಕೊಂಡ್ರು ಅಂತ ನೀನು ಝಾನ್ಸಿನ ಒಪ್ಕೊಂಡಿದ್ದೆ, ಏನಾದರೂ ನಿನ್ನ ಮನೆಯವ್ರು ಬೇಡ ಅಂದಿದ್ರೆ ನೀನು ಏನು ಮಾಡ್ತಿದ್ದೆ ಅಂತ ಹೇಳಿ ತರುಣ್ ಕೇಳಿದಾಗ, ಈಗ ಯಾಕೆ ಅವೆಲ್ಲ ಮಾತು, ನಿಜವಾಗ್ಲೂ ನಾನು ಝಾನ್ಸಿ ಅವ್ರನ್ನೇ ಒಪ್ಕೋತಿದ್ದೆ ಅಂದಾಗ, ಇಲ್ಲ ಯಾಕೆ ಸುಳ್ಳು ಹೇಳ್ತಿದ್ಯಾ, ನಂಗೆ ತುಂಬ ಚೆನ್ನಾಗಿ ಗೊತ್ತು ನಿನಗೆ ನಿನ್ನ ಮೊದಲ ಆಯ್ಕೆನೇ ನಿನ್ನ ಫ್ಯಾಮಿಲಿ ಅಂಥದ್ರಲ್ಲಿ ಈಗ ಯಾಕೆ ರೀತಿ ಹೇಳ್ತಿದ್ಯಾ, ಆದರೆ ನಿಜವಾಗ್ಲೂ ನಿನ್ನ ಮನೆಯವರು ಒಪ್ಪಿ ನಿನ್ನ ಸಂಸಾರ ಶುರು ಆಗ್ತದೆ ಅಲ್ವಾ, ಖಂಡಿತ ಖುಷಿ ಆಗ್ತದೆ, ಇನ್ನು ಮುಂದೆ ನಾನು ನಿನ್ನ ಬದುಕಿಗೋಸ್ಕರ ಬದುಕು, ನಿನ್ನ ಭಾವನೆಗಳಿಗೋಸ್ಕರ ಬದುಕು ಅಂತ ಹೇಳ್ತಾರೆ. ಈ ಕಡೆ ರಾಘು ಅಂತೂ ಈಗ ಯಾಕೆ ಇವೆಲ್ಲ ಮಾತುಗಳು, ಎಲ್ಲ ಒಳ್ಳೇದಾಗಿದೆ ಅಲ್ವಾ ಅಂತ ಹೇಳಿ ಹೇಳ್ತಾರೆ. ಬಟ್ ಇಲ್ಲಿ ಆಲ್ರೆಡಿ ಪಲ್ಲವಿ ಮನೆಗೆ ಡಿವೋರ್ಸ್ ನೋಟಿಸ್ ಬಂದಿದೆ. ಇದೇ ವಿಷಯವಾಗಿ ಮಿಥುನ್ ಹತ್ರ ಪಲ್ಲವಿ ಕಾಲ್ ಮಾಡಿ ಕೇಳಿದಾಗ, ಏನು ಮಾಡೋಕ್ಕಾಗುತ್ತೆ, ನನಗೆ ನನ್ನ ಮನೆಯವರೇ ಮುಖ್ಯ, ನನಗೂ ಕೂಡ ನಿನ್ನ ಮೇಲೆ ಪ್ರೀತಿ ಇದೆ, ಬಟ್ ಅಷ್ಟೇ ನನ್ನ ಮನೆಯವರ ಪ್ರೀತಿ ನನಗೆ ಬೇಕಾಗಿದೆ, ನನ್ನ ಮನೆಯವ್ರನ್ನ ದೂರ ಮಾಡ್ಕೊಳ್ಳೋಕೆ ಯಾವುದೇ ಕಾರಣಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ, ಅದೇ ಕಾರಣಕ್ಕೋಸ್ಕರ ನಾನು ನಿನಗೆ ಡಿವೋರ್ಸ್ ನೋಟಿಸ್ ಕಳಿಸಿರೋದು. ಇದೇ ರೀತಿಯಾಗಿ ನಿಮ್ಮ ಅಣ್ಣಗೂ ಕೂಡ ಅವನ ಕುಟುಂಬ ಮುಖ್ಯ ಆಗಿದ್ರೆ ನನ್ನ ತಂಗಿನ ಮದುವೆ ಆಗೋದಕ್ಕೆ ಹೇಳು ಅಂತ ಹೇಳ್ತಾರೆ. ಇದನ್ನು ಬಿಟ್ಟು ಬೇರೆ ಯಾವುದೇ ಆಪ್ಷನ್ ಇರಲಿಲ್ವಾ ಅಂತ ಕೇಳ್ತಾಳೆ ಪಲ್ಲು. ಇನ್ನೇನು ಇಷ್ಟು ದಿನ ಸಿಗದೆ ಇರೋದು ಇವಾಗ ಸಿಕ್ಕುತ್ತಾ? ಖಂಡಿತವಾಗ್ಲೂ ಇಲ್ಲ. ಇರೋದೇ ಒಂದೇ ದಾರಿ, ನಿಮ್ಮಣ್ಣನ ಅನಿತಾನ ಮದುವೆ ಆಗಬೇಕಾಗಿರೋದು ಅಂತ ಹೇಳಿ ಮಿಥುನ್ ಹೇಳಿದಾಗ ನಿಜವಾಗ್ಲೂ ಪಲ್ಲವಿ ಮನೆ ಒಳಗಡೆ ಬಂದಿದ್ದೆ. ನೋಡಿದ್ರ ನನ್ನ ಗಂಡ ಈ ರೀತಿ ಮಾತನಾಡ್ತಾ ನನ್ನ ಬದುಕಿ ಹಾಳಾಗೋಯ್ತು, ಇದಕ್ಕೆಲ್ಲ ನೀವೇ ಕಾರಣ ಅಂತ ಮನೆಯವ್ರು ಎಲ್ಲರನ್ನ ಕೂಡ ತರಾಟೆಗೆ ತಗೊಂಡಿದ್ದಾಳೆ. ಈ ಕಡೆ ಮಂಜುಳ ಅವರಂತೂ ಕಣ್ಣೀರು ಹಾಕ್ತಾ ಇಲ್ಲ ಕಣೆ, ಇಷ್ಟೆಲ್ಲ ಕಷ್ಟಪಟ್ಟು ನಿನ್ನ ಮದುವೆ ಮಾಡಿರೋದು ಈ ರೀತಿ ನಿನ್ನ ಗಂಡ ನಿನ್ನ ಬಿಟ್ಟು ಹೋಗಲಿ ಅಂತೆಲ್ಲ ಖಂಡಿತ ಯಾವುದೇ ಕಾರಣಕ್ಕೂ ನಿನ್ನ ಸಂಸಾರ ಹಾಳಾಗೋದಕ್ಕೆ ನಾನು ಸುಮ್ಮನೆ ಬಿಡುವುದಿಲ್ಲ. ಇವರು ಎಲ್ಲರೂ ಮಾತು ಕಟ್ಕೊಂಡು ಇಷ್ಟು ದಿನ ಸುಮ್ಮನಿದೆ, ಆದರೆ ಈ ಬಾರಿ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡುವುದಿಲ್ಲ ನಾನು ಅಂತ ಹೇಳಿ ಅಲ್ಲಿ ಒಂದು ಡಿವೋರ್ಸ್ ನೋಟಿಸ್ ಹಾಗೆ ಅದ್ರ ಮೇಲೆ ಒಂದು ಪಾಯ್ಸನ್ ಬಾಟಲನ್ನು ಇಡ್ತಾರೆ. ಇದರ ನಡುವೆ ರಾಘು ಬರ್ತಿದ್ದಾಗೆ ಎಲ್ಲರೂ ಕುತ್ಕೊಂಡಿರ್ತಾರೆ. ಏನಿದು ಎಲ್ಲರೂ ಕೂಡ ಕುತ್ಕೊಂಡಿದ್ರ, ಏನಾಯಿತು ಏನು ಕತೆ ಅಂತ ಕೇಳಿದಾಗ ಇನ್ನೇನಪ್ಪ ಆಗಬೇಕು, ಮನೇಲಿ ಗಂಡಾಂತರ ಸಂಭವಿಸಿದ್ರೆ ಇದೇ ರೀತಿ ಇರಬೇಕಾಗತ್ತಲ್ವ, ಏನು ಖುಷಿಯಿಂದ ಕುಣಿದಾಡ್ತಿದ್ದೀವ ನಾವು, ಅದಕ್ಕೋಸ್ಕರ ಈ ರೀತಿ ಕೂತಿದ್ದೀವಿ ಅಂತ ಹೇಳ್ತಾರೆ. ಅಂಥದ್ದೇನಾಯಿತು, ನೀವು ಎಲ್ಲರೂ ಕೂಡ ಒಪ್ಕೊಂಡು ನನ್ನ ಮತ್ತೆ ಝಾನ್ಸಿ ಸಂಸಾರ ಶುರು ಆಗ್ತದೆ ಅಲ್ವಾ? ಇಲ್ಲಿ ಝಾನ್ಸಿ ಅವ್ರು ಕೂಡ ಅವ್ರ ತಾತನ ಆಶೀರ್ವಾದ ತೊಗೊಂಡು ಬರಬೇಕು ಅಂತ ಹೋಗಿದ್ದಾರೆ ಅಂದಾಗ, ಹೌದೌದು ನಿನಗೆ ನಿನ್ನ ಕುಟುಂಬ ಮಾತ್ರ ತಾನೇ ಮುಖ್ಯ, ಇನ್ನು ಯಾರ ಕುಟುಂಬ ಬೇಕಾಗಿದೆ ನಿನಗೆ ಅಂತ ಹೇಳಿ ಮಂಜುಳವ್ರಿಗೆಲ್ಲ ಪ್ರಶ್ನೆ ಮಾಡ್ತಿದ್ದಾರೆ. ಯಾಕೆ ರೀತಿ ಮಾತಾಡ್ತಿದ್ರ ಅಂತ ರಾಘು ಕೇಳೋದಕ್ಕೆ ಇಲ್ಲಿ ಪಲ್ಲವಿ ನನಗೆ ನನ್ನ ಗಂಡ ಡಿವೋರ್ಸ್ ನೋಟಿಸನ್ನು ಕಳಿಸಿದ್ದಾರೆ ಅಂತಾರೆ. ಯಾಕೆ ಅಂತ ಹೇಳಿ ರಾಘು ಕೇಳಿದಾಗ, ಯಾಕೆ ಅಂದರೆ ಇಲ್ಲಿ ಅನಿತಾನ ನೀನು ಮದುವೆ ಆಗದೆ ಝಾನ್ಸಿ ಜೊತೆ ಸಂಸಾರ ಶುರು ಮಾಡ್ತಿದ್ಯಲ್ಲ ಅದಕ್ಕೋಸ್ಕರ ಅಂದಾಗ, ನೀವೇ ತಾನೇ ಟಾಸ್ಕನ್ನು ಇಟ್ಟಿದ್ದು, ಅನಿತಾ ಅವರೇ ತಾನೇ ಈ ಟಾಸ್ಕನ್ನು ಒಪ್ಕೊಂಡಿದ್ದು, ಅದರಲ್ಲಿ ಅವ್ರು ಸೋತು ಹೋಗಿದ್ದಾರೆ ಅಂದಮೇಲೆ ಗೆದ್ದಿರುವ ಝಾನ್ಸಿನೇ ಮನೆ ಸೊಸೆ ಅಲ್ವಾ, ಅಜ್ಜಿನೇ ಹೇಳಿದ್ರಲ್ವ ಸಂಸಾರ ಶುರು ಮಾಡಬೇಕು ಅಂತ ಅಂದಾಗ ಇವೆಲ್ಲ ನೀವು ನೀವು ಮಾಡ್ಕೊಂಡಿದ್ದ ಮಾತುಗಳು, ಆದರೆ ದೊಡ್ಡವರು ಈ ಒಂದು ಟಾಸ್ಕ್ ಎಲ್ಲ ಒಂದು ಮದುವೆನ ಡಿಸೈಡ್ ಮಾಡೋದಿಲ್ಲ ಅಂತ ಹೇಳ್ತಿದ್ದಾರೆ. ನೀನೇ ಅಲ್ವಾ ಅನಿತಾಗೆ ಮಾತು ಕೊಟ್ಟಿದ್ದು, ನಿನ್ನಮ್ಮನ್ನ ಮದುವೆ ಆಗ್ತೀನಿ ಅಂತ ಅಂದಾಗ, ಹೌದು ನಾನೇ ಮಾತು ಕೊಟ್ಟಿದ್ರು, ಆಗ ನನಗೆ ಝಾನ್ಸಿ ಅವ್ರ ಮೇಲೆ ಪ್ರೀತಿ ಇರಲಿಲ್ಲ, ಆದರೆ ಇವಾಗ ಝಾನ್ಸಿ ಅವ್ರ ಮೇಲೆ ನನಗೆ ಪ್ರೀತಿ ಆಗಿದೆ, ನನಗೂ ಕೂಡ ಭಾವನೆಗಳಿದೆ, ನಿಮ್ಗೆ ಯಾಕೆ ನನ್ನ ಭಾವನೆಗಳು ಅರ್ಥ ಆಗೋದಿಲ್ಲ? ಅವತ್ತು ನಾಟಕದ ಮದುವೆನೇ ಆಗಿರ್ಬೋದು, ಆದರೆ ಆನಂತರ ಝಾನ್ಸಿ ಅವರು ನನಗೋಸ್ಕರ ಎಷ್ಟೆಲ್ಲ ಒದ್ದಾಡಿದ್ರು, ಎಷ್ಟೆಲ್ಲ ಅವರು ಪ್ರೀತಿ ಮಾಡಿದ್ರು, ಜೊತೆಗೆ ನೀವು ಕೊಟ್ಟಂಥ ಟಾಸ್ಕನ್ನು ಕೂಡ ಗೆದ್ದು ಅದರಿಂದಾಗಿ ಅವರು ನನ್ನನ್ನು ಪಟ್ಕೊಂಡು ಇಷ್ಟೆಲ್ಲ ಮಾಡಿದ ಝಾನ್ಸಿ ಅವರ ಬಗ್ಗೆ ನನಗೆ ಪ್ರೀತಿ ಆಗದೆ ಇರುತ್ತಾ? ಖಂಡಿತವಾಗ್ಲೂ ನಾನು ಅವ್ರನ್ನ ತುಂಬಾ ಅಂದರೆ ತುಂಬಾ ಪ್ರೀತಿ ಮಾಡ್ತಿದ್ದೀನಿ ಅಂದಾಗ, ಹೋ ನೀನು ಕರ್ಕೊಂಡು ಬಂದಿದ್ಯಲ್ಲ ರಾಮಾಚಾರಿ ಚಾರು, ಅವರಿಂದ ಅವಳು ಟಾಸ್ಕಲ್ಲಿ ಗೆದ್ದದ್ದು ಅಂತ ದೊಡ್ಡ ಹೇಳೋದಕ್ಕೆ ಇರ್ಬೋದು, ಆದರೆ ನೀವೇ ಎಲ್ಲ ಅಲ್ವಾ ಊಟ ಹಾಕಿದ್ದು, ನೀವೇ ತಾನೇ ಝಾನ್ಸಿ ಮೇಡಮನ್ನು ಗೆಲ್ಲಿಸಿದ್ದು. ಈಗ ಹೇಗೆ ಹೇಳಿ ನಾನು ಝಾನ್ಸಿ ಮೇಡಮ್ ನಮ್ಮಿಬ್ಬರು ಸಂಸಾರ ಶುರು ಆಗ್ತಿದೆ ಅಂತ ಅವ್ರ ತಾತನ ಆಶೀರ್ವಾದ ತೊಗೊಂಡು ಬರೋಕ್ಕೆ ಹೋಗಿದ್ದಾರೆ, ಅಂಥದ್ರಲ್ಲಿ ಅವ್ರಿಗೆ ಈ ವಿಷಯ ಗೊತ್ತಾದರೆ ಎಷ್ಟು ಆಗುತ್ತೆ ಅಂತ ಗೊತ್ತಾ ಅಂದಾಗ, ಹಾಗಿದ್ರೆ ನಿನಗೆ ನಮ್ಮ ಕುಟುಂಬನೇ ಬೇಡ, ಯಾಕಪ್ಪ ಬಂದೆ ನಮ್ಮ ಕುಟುಂಬಕ್ಕೆ, ಬರ್ದೇ ಇದ್ದಿದ್ರೆ ನಮ್ಮ ಬದುಕು ಏನೋ ಆಗ್ತಿತ್ತು, ನನ್ನ ಕುಟುಂಬ ನನ್ನ ಕುಟುಂಬ ಅಂತ ಹೇಳ್ತಿದ್ದೆ, ಇವತ್ತು ನಿನ್ನ ಕುಟುಂಬ ಬೇಡ ಆಗ್ಬಿಡ್ತಾ, ಹೋ ತುತ್ಕೊಡೋಳು ಮರ್ತೆ ಹೋಗ್ಬಿಟ್ಲಲ್ವ ಕೂಡ, ನಿನಗೆ ಮುತ್ಕೊಡೋಳು ಬರ್ತಿದ್ದಾಗೆ ಎಲ್ಲರೂ ಕರೆಕ್ಟಾಗಿ ಹೇಳ್ತಾರೆ ಕೂಡ, ನೀನು ಕೂಡ ಅದೇ ರೀತಿ ಮಾಡಿಬಿಟ್ಟೆ ಅಂತ ಮಂಜುಳ ಅವರು ಹೇಳಿದಕ್ಕೆ, ಅಯ್ಯೋ ಯಾಕೆ ಆ ರೀತಿ ಮಾತಾಡ್ತಿದ್ರ, ನನಗೆ ಯಾವತ್ತೂ ಕೂಡ ಈಗಲೂ ನನ್ನ ಕುಟುಂಬನೇ ಮುಖ್ಯ, ನನ್ನ ಕುಟುಂಬ ಬಿಟ್ಟು ಬೇರೆ ಏನೂ ಕೂಡ ನನ್ಗೆ ಮುಖ್ಯ ಅಲ್ಲ, ಆದರೆ ನನಗೂ ಭಾವನೆ ಇದೆ, ನಾನು ಕೂಡ ಒಬ್ಬ ಮನುಷ್ಯ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿದೆ ಅಷ್ಟೇ ಅಂತ. ಹೌದಾ ಸರಿ ಆಯಿತು ಬಿಡೋಣ, ನಿನ್ನ ಹತ್ರ ಮಾತಾಡಿ ಯಾವುದೇ ರೀತಿ ಯೂಸ್ ಇಲ್ಲ, ನಿನ್ನ ಹತ್ರ ಮಾತಾಡಿ ನಾನೇನು ಮಾಡಲಿ ನಿಜವಾಗ್ಲೂ, ನೀನು ಚೆನ್ನಾಗಿರುವಣ್ಣ, ನನ್ನ ಬದುಕು ಏನಾದರೆ ನಿನಗೇನಾಗಬೇಕು ಅಮ್ಮ, ನಾನು ಯಾವುದೇ ಕಾರಣಕ್ಕೂ ಕೂಡ ಬದುಕಿರುವುದಿಲ್ಲ, ನಾನು ಸತ್ತೋಗ್ಬಿಡ್ತೀನಿ ಅಂತ ವಿಷ ಕುಡಿಯೋಕೆ ಮುಂದಾಗ್ಬಿಡ್ತಾಳೆ ಇಲ್ಲಿ ಪಲ್ಲವಿ. ಅತ್ತ ಕಡೆ ರಾಮಾಚಾರಿ ಮತ್ತು ಯೋಚನೆ ಮಾಡ್ತಿರ್ಬೇಕಿದ್ರೆ ಚಾರು ಬಂದಿದೆ, ಏನಿದು ಆ ಕಾಯಿ ಹೊಡೆದ್ರ ಬಗ್ಗೆ ಯೋಚನೆ ಮಾಡ್ತಿದ್ಯಾ, ನೀನೇ ಹೇಳ್ದೆ ಅಲ್ವಾ, ಈಗ ಯಾಕೆ ಯೋಚನೆ ಮಾಡ್ತಿದ್ಯಾ ರಾಮಾಚಾರಿ ಅಂತ. ಅದು ನಾನು ಸುಮ್ಮನೆ ಅವ್ರಿಗೆ ಆ ರೀತಿ ಹೇಳ್ದು, ಏನೋ ಪ್ರಾಬ್ಲಮ್ ಇದೆ ಅಂತ ಅನ್ನಿಸ್ತದೆ ಅವರಿಬ್ಬರ ಬದುಕಲ್ಲಿ. ಎಷ್ಟೋ ಬಾರಿ ನನ್ನ ಜಾತಕದಲ್ಲಿ ವಿಷಯ ಗೊತ್ತಾದರೂ ಹೇಳೋದಿಲ್ಲ, ಯಾಕಂದರೆ ಅವ್ರ ಮನ್ಸಿಗೆ ನೋವಾಗುತ್ತೆ ಅಂತ, ಅದು ನೀತಿ ಕೂಡ ಅಲ್ಲ ಅಂತ ರಾಮಾಚಾರಿ ಹೇಳಿದಕ್ಕೆ ಆ ರೀತಿ ಏನೂ ಆಗೋದಿಲ್ಲ, ಖಂಡಿತ ಝಾನ್ಸಿ ಬದುಕಿಗೆ ಆ ರೀತಿ ಆದರೆ ನಾನಿದ್ದೀನಿ, ನಾನು ಸರಿ ಮಾಡ್ತೀನಿ, ದೇವ್ರಿಗೆ ಹೋಗಿ ದೀಪ ಹಚ್ತೀನಿ ಅಂತ ಹೇಳ್ತಾಳೆ. ಜೊತೆಗೆ ಸಿದ್ಧಾರ್ಥನ ಭೇಟಿ ಮಾಡೋಣ ಅಂತ ಹೇಳಿ ದೇವ್ರಿಗೆ ದೀಪ ಹಚ್ಚಿ ರಾಮಾಚಾರಿ ಮತ್ತು ಚಾರು ಇಬ್ಬರು ಕೂಡ ಸಿದ್ಧಾರ್ಥ ಅವರನ್ನು ಭೇಟಿ ಮಾಡ್ತಾರೆ. ಇದು ನೀವು ಕಲೆಕ್ಟ್ ಮಾಡ್ಕೊಂಡು ಬನ್ನಿ ಅಂದಿದ್ರಲ್ವ ಅವನ ಲ್ಯಾಪ್ಟಾಪಿನ ಡಾಕ್ಯುಮೆಂಟ್ಸ್ ಅಂದಾಗ, ಹೌದು ಎಲ್ಲ ಕೂಡ ಇದರಲ್ಲಿ ರೆಕಾರ್ಡ್ ಆಗಿದೆ, ಖಂಡಿತ ಇವತ್ತೇ ಒಂದು ಲೋಡ್ ಹೋಗ್ತದೆ, ಅದರಲ್ಲಿ ಕಳ್ಮಾಲು ಕೂಡ ಹೋಗ್ತದೆ. ಅವ್ನಿಗೆ ಎರಡು ಥರ ಬಿಸ್ನೆಸ್ ಮಾಡ್ತಾನೆ, ಸಮಾಜದ ಮುಂದೆ ಒಳ್ಳೆ ರೀತಿ ಒಂದು ಬಿಸ್ನೆಸ್ಸು, ಕಳ್ಳ ಬಿಸ್ನೆಸ್ ಕೂಡ ಮಾಡ್ತಿದ್ದಾನೆ, ಇದರಲ್ಲೂ ಕೂಡ ಒಂದಷ್ಟು ಕಳ್ಳಮಾನ್ಗಳು ಹೋಗ್ತದೆ. ಈ ಒಂದು ಸಾಕ್ಷಿನ ನೀವು ತಂದುಕೊಟ್ಟು ಒಳ್ಳೆ ಕೆಲಸನೇ ಮಾಡಿದ್ರಿ, ನಾನು ನನ್ನ ಡಿಪಾರ್ಟ್ಮೆಂಟ್ ಮುಖಾಂತರ ಆ ಒಂದು ಕಳ್ಳಮಾಲನ್ನು ತೆರೆದು ಅವನನ್ನು ರೆಡ್ ಹ್ಯಾಂಡಾಗಿ ಹಿಡಿತೀನಿ ಅಂತ ಹೇಳಿದಾಗ ಅಷ್ಟು ಮಾಡಿ ಸರ್ ಅಂತ ಹೇಳಿ ರಾಮಾಚಾರಿ ಹೇಳ್ತಿದ್ದಾರೆ. ತದನಂತರ ಇಲ್ಲಿ ಝಾನ್ಸಿ ಮನೆಗೆ ಬರ್ತಿದ್ದಾಗಲೇ ಇಲ್ಲಿ ನಮ್ಮ ಸಂಸಾರ ಶುರು ಆಗುತ್ತೆ ಅಂತ ಹೇಳಿ ತಾತನ ಆಶೀರ್ವಾದ ತೊಗೊಂಡು ಬರೋಕೆ ಹೋಗ್ತದೆ. ಎಷ್ಟು ಖುಷಿ ಆಗ್ತದೆ ಗೊತ್ತಾ ರಾಘು ಅಂದಾಗ, ಯಾವ ಸಂಸಾರನೂ ಶುರು ಆಗ್ತಿಲ್ಲ, ಏನೂ ಆಗ್ತಿಲ್ಲ ಅಂದಾಗ ಯಾಕೆ ರೀತಿ ಮಾತಾಡ್ತಿದ್ಯಾ ಅಂದಾಗ, ಇಲ್ಲ ದಯವಿಟ್ಟು ಮೇಡಮ್, ನನಗೆ ನನ್ನ ಕುಟುಂಬ ಬಿಟ್ಟು ಬೇರೆ ಯಾರೂ ಕೂಡ ಇಂಪಾರ್ಟೆಂಟ್ ಆಗೋದಿಲ್ಲ, ನನಗೆ ನನ್ನ ಕುಟುಂಬನೇ ಮೊದಲೇ ಆಯ್ಕೆ ಆಗಿರುತ್ತೆ, ದಯವಿಟ್ಟು ನನ್ನನ್ನು ಬಿಟ್ಟು ಹೊರಟೋಗ್ಬಿಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾನೆ ಇಲ್ಲಿ ರಾಘು. ಕೊನೆಗೂ ಇಲ್ಲಿ ಝಾನ್ಸಿ ತನ್ನ ಪ್ರೀತಿಗೆ ನೋವಾಗಬಾರ್ದು ಅನ್ನೋ ಒಂದು ಕಾರಣಕ್ಕೆ, ತನ್ನಿಂದ ಬೇರೆ ಯಾರಿಗೂ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಮನೆ ಬಿಟ್ಟು ಹೊರಡ್ತಿದ್ದಾಳೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ಇದಕ್ಕೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.